Hello, good morning guys. So ಇವತ್ತು ನಾನು ಬೆಳಗ್ಗೆನೇ ಆಫೀಸಿಗೆ ಬಂದುಬಿಟ್ಟೆ, because ಇವತ್ತು ತುಂಬ ಅಂದರೆ ತುಂಬ ಬೋರಿಂಗ್ ಡೇ. ಇವತ್ತು ಯಾರೂ ಇರಲ್ಲ ಆಫೀಸಲ್ಲಿ, ಕಮ್ಮಿ ಇರ್ತಾರೆ ಇವತ್ತು. ನಾವೇನಿದ್ದೀವಿ ಆಫೀಸಲ್ಲಿ ಇರೋರು. ಸೊ ಎಲ್ಲ ವೀಕ್ ಆಫು ಆ ಥರ ಆಫ್ಸ್ ತೊಗೊಂಡ್ಬಿಟ್ಟಿದ್ದಾರೆ ಗೈಸ್. ತುಂಬ ಬೋರಿಂಗ್ ಅಂದರೆ ಬೋರಿಂಗ್ ಇವತ್ತು. ಕೂತ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ನೋಡ್ತಾ ಇರ್ಬೋದು ನೀವು, ಆಕಳಿಸ್ತಾ ಇದ್ದೀನಿ ನಾನು. ಫುಲ್ ಬೋರಿಂಗ್ ಇವತ್ತು. ಸೊ ಇವತ್ತಿನ ವರ್ಕ್ ಏನಿದೆ ಇದನ್ನು ಮುಗಿಸ್ಕೊಂಡು ನಾನು ಬೇಗ ಬೇಗ ಹೊರಡಬೇಕು ಮನೆಗೆ. ಆ್ಯಂಡ್ ಇದೊಂದು ಜಸ್ಟ್ ಚಿಕ್ಕ ವ್ಲಾಗ್ ಆಗಿರುತ್ತೆ ಅಷ್ಟೇ. ಆ್ಯಂಡ್ ಎಸ್, ನಾನು ಮನೆಗೆ ಹೊರಡೋ ಟೈಮ್ ಬಂತು. ಹೋಗ್ತಾ ನಾನು ಚಿಕನ್ ತೊಗೋಬೇಕಾಗಿತ್ತು. ಸೊ ಚಿಕನ್ ಶಾಪಿಗೆ ಹೋದಾಗ ನನಗೆ ಈ ಗುಂಡು ತುಂಬ ಕ್ಯೂಟಾಗಿದ್ದ. ಸೊ ಅದಕ್ಕೆ ವೀಡಿಯೋ ಮಾಡ್ಕೊಳ್ಳೋಣ ಅನ್ನಿಸ್ಬಿಡ್ತು, ಅದಕ್ಕೆ ವೀಡಿಯೋ ಮಾಡ್ಕೋತಾ ಇದ್ದೀನಿ ಗೈಸ್. ನೋಡಿ ಎಷ್ಟು ಕ್ಯೂಟಾಗಿದೆ ಅಂದರೆ, ಅದ್ರ ಜೊತೆ ಅದು ಕೊಕ್ಕುತ್ತೆ, ಬಟ್ ಆದ್ರೂ ಅದ್ರ ಜೊತೆ ಆಟ ಆಡಲಿಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಇದು ಅವರು ಸಾಕಿರೋದು ಆ್ಯಕ್ಚುಲಿ ಚಿಕನ್ ಶಾಪಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ರಿಯಾಕ್ಷನ್ ಕೊಡ್ತಾ ಇದ್ದಾನೆ ಅಂದರೆ, ತುಂಬ ಕ್ಯೂಟ್ ಆಗಿದೆ. ಸೊ ಹೀಗೆ ನನ್ನ ವೀಡಿಯೋಸ್ ನೋಡ್ತಾ ಇರಿ. Thank you, thank you so much for watching this video. Thank you.